ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರು ಹೇಳ್ರಿ ಸಂಪೂರ್ಣ.
ಸಿದ್ದಾರೂಢ ಗುರುಬಸವ ಸಾವಗಾನ್, ಸಾಕಿನ ಅಥಣಿ.
ಹತ್ನಿ ರೀ.
ಹಾಂ.
ಮೊಬೈಲ್ ನಂಬರ್ ರೀ?
Nine seven four nine seven four zero two zero seven four two three.
ಹಾಂ ರೀ. ಹಾಂ ರೀ. ಹಾಂ ರೀ. ಹೋರಿ ಹಲ್ಲಾಗ ಹೆಂಗೈತೆ ರೀ?
ಹಾಲಲ್ಲಿ ಐತ್ರಿ ಅಣ್ಣ.
ಏನೋ ಹಾಲಲ್ಲ ಅಂದ್ರೆ ಹಲ್ಲು ಹಚ್ಚಿಲ್ಲ ರೀ ನಾ?
ಏನ ಹಾಲು ಐತಿಲ್ಲ.
ಅದಾತೈತಿ ರೀ.
ಹಾಂ ರೀ, ಅದ ಸರ್.
ಹೋರಿ ಇದು ಜಾತ್ರೆ ತಂದಿರಲ್ಲ, ಯಾವ್ದು ಜಾತ್ರೆ ಯಾವ್ದು ರೀ ಇದು?
ಇದು ಜತ್ತಿ ಜಾತ್ರೆ ಐತ್ರಿ ಅಣ್ಣ.
ಜತ್ತಿ ಜಾತ್ರೆ.
ಹಾಂ ರೀ.
ಜತ್ತಿ ಜಾತ್ರೆ ವಿಶೇಷತೆ ಏನೈತೆ ರೀ ಹಂಗೆ?
ವಿಶೇಷತೆ ಅಂದ್ರೆ ಅಣ್ಣ, ಕುಲದ ಹೋರಿಗಳು ಬರ್ತಾರೆ ಹೆಚ್ಚು ರೀ.
ಕುಲಕ್ಕೆ ಹೋರಿಗಳು ರೀ.
ಹಾಂ, ಜಾತಿ ದನ ಹೆಚ್ಚು ಇರ್ತೈತೆ ರೀ.
ಹಾಂ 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 ರೀ.
ಅಣ್ಣ ನಾವು ಹಾಂ, ಬರ್ತಾರೆ.
ನೀವು ವರ್ಷ ಬರ್ತೀರಿ? ಹ್ಞೂ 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 ನೀವು ಏನು ವ್ಯಾಪಾರ ಮಾಡ್ತೀರೋ ಏನು ಮನ್ಯಾಗ ಇಂಥವು ಚಲೋ ಕರುಗಳು ಕಟ್ಟಿ ಮೇಯ್ಸ್ತೀರಿ?
ಮನ್ಯಾಗ ಚಲೋ ಕರುಗಳು ಕಟ್ಟಿ ಮೇಯಿಸ್ತೀರಣ್ಣ, ವ್ಯಾಪಾರ ಮಾಡಿ.
ವ್ಯಾಪಾರ ಭೀ ಮಾಡ್ತೀರಿ.
ಹಾಂ.
ಇದನ್ನ ತೊಗೊಂಡು ಎರಡು ದಿನ ಆಗೈತೆ ರೀ ನೀವು ಹೋರಿ ರೀ?
ನಾವು ತೊಗೊಂಡನ ಒಂದು ಹದಿನಾಲ್ಕು ಹದಿನೈದು ತಿಂಗಳು ಆತ್ರಲ್ಲ.
ಹದಿನಾಲ್ಕು ಹದಿನೈದು ತಿಂಗಳು ರೀ.
ಹಾಂ ರೀ.
ಹ್ಞೂ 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 ಹ್ಞೂ
ನಾವು ತೊಗೊಂಡಾಗ ದೀಡ್ ತಿಂಗಳ ಕರ ಐತ್ರಿ.
ದೀಡ್ ತಿಂಗಳು ಐತ್ರಿ.
ಹಾಂ.
ಅದು ಸಣ್ಣ ಕರ ಹೆಂಗೆ ತೊಗೊಂಡಿದ್ರಿ?
ನಾವು ಕರ ಚಲೋ ಕನ ತೊಗೊಂಡಿದ್ವಿ.
ಹಾಂ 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 ಕಿಮ್ಮತ್ತು ಎಷ್ಟಾಗೈತೆ ರೀ ಅವಾಗ ರೀ?
ಆಗ ನಾವು ಒಂದು ಲಕ್ಷ ಒಂದು ಸಾವಿರ ಕೊಟ್ಟು ತೊಗೊಂಡ್ವಿ.
ಒಂದು ಲಕ್ಷ ಒಂದು ಕ ಒಂದು ಸಾವಿರ ಕೊಟ್ಟಿರಿ.
ಹಾಂ ರೀ.
ಹಾಂ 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 ಈಗ ಇಷ್ಟು ಅದಾತದಾಗ ಅಂದ್ರೆ ಹಲ್ಲಲ್ಯಾಗ ಇಷ್ಟು ಮಾಪ್ ಬರ್ಬೇಕಂದ್ರೆ ವ್ಯವಸ್ಥೆ ಯಾವ ಥರ ಮಾಡ್ತೀರಿ ಇದನ್ನು?
ದೇವಸ್ಥಾನ ಹಾಲು, ತತ್ತಿ, ಶೇಂಗಾ ಹಿಂಡಿ, ಸ ಸದಕ ಎಲ್ಲ ಥರ ಕಾಳುಗಳು ಮಿಕ್ಸ್ ಮಾಡಿ ಚಲೋ ಚಲೋ ಕಾಳು ಹಾಕಿದ್ರೆ.
ಹಾಂ ರೀ. ಹಾಂ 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 ಮತ್ತು ವ್ಯಾಯಾಮ ಅದು ರೀ ಡೈಲಿ?
ಡೈಲಿ ವ್ಯಾಯಾಮ ಮಾಡಿಸೋದು.
ಹಾಂ
ಮುಂಜಾನೆ ಒಂದು ನಾಲ್ಕು ಕಿಲೋಮೀಟ್ರ್ ಹೋಗಿ ಬರ್ತೈತೆ, ಸಂಜೆ ಒಂದು ನಾಲ್ಕು ಕಿಲೋಮೀಟ್ರ್.
ಹಾಂ ಹಾಂ ಏಕ್ ಕಾಕ ಒಂದು ಜರ ಸರಿ ಅಣ್ಣ, ಒಂದು ಜರ ಸರಿ ಸರಿ ಅಡ್ಡಾಗಬೇಡ.